Hi hello friends, ಎಲ್ರಿಗೂ ನಮಸ್ಕಾರ. Welcome to Sumangala Bhat Savi Savi Kitchen. ನಾನು ಸುಮಂಗಲಾ ಭಟ್. ಈ ವಿಡಿಯೋದಲ್ಲಿ ನಾನು ತುಂಬ ರುಚಿಕರವಾದ ಕಳಲೆ ಹುಳಿಯನ್ನು ಹೇಗೆ ಮಾಡುವುದು ಎಂದು ತೋರಿಸ್ತಾ ಇದ್ದೀನಿ. ಕಳಲೆ ಸಾಂಬಾರನ್ನು ವರ್ಷಕ್ಕೊಮ್ಮೆ ಆದರೂ ತಿನ್ನಬೇಕಂತೆ. ಕರಳಲ್ಲಿರುವ ಕಸ ಕಡ್ಡಿ ಎಲ್ಲ ಅದು ಎಳ್ಕೊಂಡು ಹೋಗುತ್ತೆ ಅಂತ ಹೇಳ್ತಾರೆ. ಫ್ರೆಂಡ್ಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನಿಮ್ಮಲ್ಲೊಂದು ರಿಕ್ವೆಸ್ಟ್, ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮೇಲೆ ಪ್ರೆಸ್ ಮಾಡಿ, ಹಾಗೆಯೇ ಪಕ್ಕದ ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕಿದ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ, ಅದರ ಮಾಹಿತಿ ನಿಮಗೆ ಸಿಗುತ್ತೆ, ಅದು ಮಿಸ್ ಆಗೋದಿಲ್ಲ. ನಿಮಗೆ ಇಷ್ಟ ಆದರೆ ಅದನ್ನು ಕಲ್ತ್ಕೊಳ್ಬೋದು. ಹೀಗೆ ಕಳಲೆ ಸಾಂಬಾರನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್. ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಕಳಲೆ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಗಡ್ಡೆ ಥರದ ಕಳಲೆ ನೋಡಿ, ಅಷ್ಟೇ ಇನ್ನು ಹುಟ್ಟಿರೋದು. ಉದ್ದನದು ತೊಗೊಳ್ಬೋದು, ಆದರೆ ಈ ಥರ ತೊಗೊಂಡ್ರೆ ಇನ್ನೂ ಎಳೆ ಇರುತ್ತೆ ಮತ್ತು ಜಾಸ್ತಿ ಇದರಲ್ಲಿ ಅದು ಒಳಗಡೆ ತಿರುಳಿರುತ್ತೆ. ಈ ಕಳಲೆಯ ಸಿಪ್ಪೆಯನ್ನು ನಾವು ಬಿಡಿಸ್ತಾ ಬರಬೇಕು. ಇದ್ರೊಳಗಡೆ ತಿರುಳಿರುತ್ತೆ, ಆ ತಿರುಳು ನಮಗೆ ಸಿಗ್ತಾ ಹೋಗುತ್ತೆ. ಈಗ ಸಿಪ್ಪೆ ತೆಗೆದು ಹೇಗೆ ತಿರುಳನ್ನು ನಾವು ಹೆಚ್ಕೊಳ್ಳೋದು ಅಂತ ತೋರಿಸ್ತೀನಿ. ಸುತ್ತಲೂ ಸಿಪ್ಪೆಯನ್ನು ಚಾಕುವಿನಿಂದ ಕಟ್ ಮಾಡ್ಕೊಳ್ಬೇಕು. ಇಲ್ಲಿ ಸರಿ ಕಾಣ್ತಾ ಇಲ್ಲ ನೋಡಿ, ಈ ರೀತಿ ಕಟ್ ಮಾಡಿಕೊಂಡ್ರೆ ಅದು ಸುಲಿಲಿಕ್ಕೆ ಬರುತ್ತೆ ನೋಡಿ. ಈ ಥರ ನಾವು ಕೆಳಗಡೆ ಕೂತ್ಕೊಂಡು ಹೆಚ್ಕೊಳ್ತೇವಲ್ಲ ಈಳಿಗೆ ಮಣೆ, ಅದರಲ್ಲಿ ಹೆಚ್ಚಿದ್ರೆ ತುಂಬಾ ಈಸಿ ಆಗುತ್ತೆ. ಇಲ್ಲಿ ನಾನು ಮೇಲೆ ಹಚ್ತಾ ಇದ್ದೀನಿ. ಈ ರೀತಿ 2-3 ಸಿಪ್ಪೆ ತೆಗಿಬೇಕು, ಆಗ ಅದರೊಳಗಡೆ ತಿರುಳಿರುತ್ತೆ ನೋಡಿ. ಈಗ ಈ ರೀತಿ ನೋಡಿ ತಿರುಳು ಬರ್ಲಿಕ್ಕೆ ಹತ್ತಿದೆ. ಈಗ ಮತ್ತೊಂದು ಸಿಪ್ಪೆ ತೆಗೆಯೋಣ. ಇದರ ತಿರುಳು ಇನ್ನೂ ಸಿಗಲಿಲ್ಲ, ಇನ್ನೊಂದು ಸಿಪ್ಪೆ ತೆಕ್ಕೊಳ್ಳೋಣ. ನೋಡಿ, ಈ ರೀತಿ ಬಿಳಿ ಭಾಗ ಕಂಡು ಕೂಡಲೇ ಅದು ತಿರುಳು ಸಿಕ್ಕಿದೆ ಹೇಳಿ. ಈಗ ಮೊದಲಿನ ಅದ್ರ ಬುಡದ ಭಾಗನ ಕಟ್ ಮಾಡಿ ತೆಗೆದಿಟ್ಕೊಳ್ಬೇಕು. ಇದ್ರ ಬುಡದ ಭಾಗ ಕಟ್ ಮಾಡಿ ತೆಗೆದು ಹಾಕಿದ್ದೀನಿ, ಇದನ್ನು ಉಪಯೋಗಿಸ್ಲಿಕ್ಕೆ ಬರೋದಿಲ್ಲ ನೋಡಿ. ಇದು ತಿರುಳು. ಈಗ ಇದನ್ನು ಹೆಚ್ಚಿಕೊಳ್ಬೇಕು. ಚಾಕುಗೆ ತಾಗಿದ್ರೆ ಕರಕರ ಆಗಬಾರ್ದು, ಮೆತ್ತಗಿರಬೇಕು ಅದು, ಅದೇ ತಿರುಳು ಹೇಳ್ತಾರೆ. ಫ್ರೆಂಡ್ಸ್ ನೋಡಿ, ಸರಿಯಾಗಿ ಕಾಣ್ತಾ ಇಲ್ಲ. ಇದೇ ರೀತಿ ತೆಳ್ಳ ತೆಳ್ಳಗೆ ಹೆಚ್ಕೊಂಡ್ರೆ ಆಯಿತು. ಆ ಒಂದು ಇದು ಅದರದ್ದು ಗಣ್ಣು ಬರುತ್ತೆ, ಗಣ್ಣು ಬರೋ ತನಕ ಹೆಚ್ಚಬೇಕು, ಮತ್ತೆ ಸಿಪ್ಪೆ ತೆಗಿಬೇಕು, ಮತ್ತೆ ಆ ಗಣ್ಣು ಬರೋ ತನಕ ಹೆಚ್ಚಬೇಕು, ಮತ್ತೆ ಸಿಪ್ಪೆ ತೆಗಿಬೇಕು. ಈ ರೀತಿ ಹೆಚ್ಚುತ್ತಾ ಹೋಗಬೇಕು. ಸಿಪ್ಪೆ ತೆಗೆಯೋದು, ಗಣ್ಣು ಬರೋ ತನಕ ಹೆಚ್ಚೋದು ಈ ಥರ. ಫ್ರೆಂಡ್ಸ್, ಈಗ ಒಂದು ಗಣ್ಣು ಹೆಚ್ಚಾಯಿತು. ಈಗ ಮತ್ತೆ ಸಿಪ್ಪೆ ತೆಗಿತಾ ಇದ್ದೀನಿ. ಮತ್ತೆ ಎಳೆ ತಿರುಳು ಸಿಕ್ತು, ಅದನ್ನು ಹೆಚ್ಚಿಕೊಳ್ಬೇಕು. ಈ ರೀತಿ ನೋಡಿ ಹೆಚ್ಚುತ್ತಾ ಇದ್ದೀನಿ. ಈ ರೀತಿ ಎಲ್ಲದನ್ನು ಹೆಚ್ಚಿಕೊಂಡು ಮತ್ತೆ ಗಣ್ಣು ಸಿಗುತ್ತೆ, ಆ ಗಣ್ಣನ್ನು ತೆಗೆದು ಮತ್ತೆ ಸಿಪ್ಪೆ ತೆಗೆದು ಮತ್ತೆ ಹೆಚ್ಕೊಳ್ಬೇಕು ಈ ರೀತಿ. ಮತ್ತೆ ಈ ರೀತಿ ಗಣ್ಣು ಸಿಗುತ್ತೆ, ಅದನ್ನು ಹೆಚ್ಚಿ ಆ ಕಡೆ ಹಾಕ್ಬಿಡ್ಬೇಕು, ಅದು ಉಪಯೋಗಿಸ್ಲಿಕ್ಕೆ ಬರೋದಿಲ್ಲ. ತುದಿ ತನಕ ಸಿಪ್ಪೆ ತೆಗೆದು ಎಲ್ಲದನ್ನು ಹೆಚ್ಚಿ ಆಯಿತು. ಒಂದು ಪಾತ್ರೆಗೆ ಹೆಚ್ಚಿದ ಹೋಳನ್ನೆಲ್ಲ ಹಾಕ್ಕೊಳ್ಳೋಣ. ಈಗ ಬೆಳಗ್ಗೆ 10 ಗಂಟೆ, ಇದಕ್ಕೆ ಮುಳುಗುವಷ್ಟು ನೀರು ಹಾಕ್ಕೊಳ್ಳೋಣ.
ಕಳಲೆಯನ್ನು ಹೆಚ್ಚಿದ ಕೂಡಲೇ ಸಾಂಬಾರು ಮಾಡಲಿಕ್ಕೆ ಬರೋದಿಲ್ಲ. ಈ ರೀತಿ ಅದನ್ನು ನೀರಿನಲ್ಲಿ ಮುಳುಗಿಸಿ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಬೇರೆ ನೀರನ್ನು ಚೇಂಜ್ ಮಾಡ್ತಾ ಇರಬೇಕಾಗುತ್ತೆ. 2 ದಿವಸ ಈ ರೀತಿ ಮಾಡ್ಕೊಳ್ಬೇಕು. ಬೆಳಗ್ಗೆ ನಾವು ನೀರಿನಲ್ಲಿ ಹಾಕಿಟ್ಟಿದ್ವಲ್ಲ, ಈಗ ಸಾಯಂಕಾಲ ಆಗಿದೆ. ಈಗ ಇದ್ರದ್ದು ನೀರೆಲ್ಲ ತೆಗಿಬೇಕು. ನೋಡಿ, ಇದನ್ನು ಕ್ಲೀನಾಗಿ ತೊಳೆದು ಇದನ್ನು ನೀರು ತೆಕ್ಕೊಳ್ಳೋಣ. ಈ ರೀತಿ ಜಾಲ್ಗೆ ಇರುವ ಪಾತ್ರೆಗೆ ಹಾಕಿದರೆ ಎಲ್ಲ ನೀರು ಕೆಳಗೆ ಇಳಿದೋಗುತ್ತೆ. ಹಾಗೇನು ತೆಕ್ಕೊಳ್ಬೋದು.
ನೋಡಿ, ಎಲ್ಲ ನೀರು ತೆಗೆದಾಯ್ತು. ಮತ್ತೆ ಈ ಪಾತ್ರೆಗೆ ಹಾಕ್ಕೊಳ್ಬೇಕು.
ಸೊ ಇದಕ್ಕೆ ಮತ್ತೆ ಹೊಸ ನೀರನ್ನು ಹಾಕ್ಕೊಳ್ರಿ. ಇದನ್ನು ಮುಚ್ಚಿ ಇಟ್ಬಿಡೋಣ. ಈ ರೀತಿ ಬೆಳಗ್ಗೆ ಮತ್ತು ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ ನೀರನ್ನು ಚೇಂಜ್ ಮಾಡಿದರೆ ಮೂರನೇ ದಿನ ಇದನ್ನು ಸಾಂಬಾರು ಮಾಡಲಿಕ್ಕೆ ಬರುತ್ತೆ. 2 ದಿನ ಆಯಿತು. ಈಗ ಇದು ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನು 5 ಜನರಿಗಾಗುವಷ್ಟು ಮಾಡ್ತಾ ಇದ್ದೀನಿ. 2 ಮುಷ್ಟಿ ಬೇಳೆ ತಗೊಂಡು ಅದನ್ನು ಕ್ಲೀನಾಗಿ ತೊಳೆದು 15 ನಿಮಿಷ ನೆನೆಸಿ ಇಟ್ಕೊಳ್ರಿ. 2 ದಿನ ನೆನೆಸಿ ಕ್ಲೀನಾಗಿ ತೊಳೆದು ಇಟ್ಕೊಂಡಂಥ ಒಂದು ಬಟ್ಟಲು ಕಳಲೆ. ನಿಮ್ಮಲ್ಲಿ ಸಾಂಬಾರು ಪುಡಿ ಇದ್ದರೆ ಅದನ್ನೇ ಉಪಯೋಗಿಸ್ಕೊಳ್ಳಿ. ಇಲ್ಲಿ ನಾನು ಮಸಾಲೆಯನ್ನು ಹುರಿದು ಹಾಕ್ಕೊಳ್ತಾ ಇದ್ದೀನಿ. 2 ಟೀ ಸ್ಪೂನ್ ಕೊತ್ತಂಬರಿ ಬೀಜ, 1 ಟೀ ಸ್ಪೂನ್ ಜೀರಿಗೆ, 1/4 ಟೀ ಸ್ಪೂನ್ ಮೆಂತೆ ಕಾಳು, ಒಂದು ಗೋಲಿ ಗಾತ್ರದ ಹುಣಸೆ ಹಣ್ಣು, ಇದನ್ನು ನೆನೆಸಿಟ್ಕೊಳ್ಬೇಕು. 1/4 ಟೀ ಸ್ಪೂನ್ ಅರಿಶಿನ ಪುಡಿ, 2 ಟೀ ಸ್ಪೂನ್ ಮೆಣಸಿನ ಪುಡಿ, ಅರ್ಧ ಕಡಿ ತೆಂಗಿನ ತುರಿ, 1 ಪೀಸ್ ಚಕ್ಕೆ, 2 ಲವಂಗ, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಸಾಧಾರಣ ಒಂದು 2 ಟೀ ಸ್ಪೂನ್ ಇರ್ಬೋದು.
ನೋಡಿ, ಸ್ಟೋವ್ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೀನಿ. ಸ್ಟೋವ್ ಆನ್ ಮಾಡೋಣ.
ಲೋ ಫ್ಲೇಮ್ ಇಟ್ಕೊಳ್ರಿ. 2 ಟೀ ಸ್ಪೂನ್ ಕೊತ್ತಂಬರಿ ಬೀಜ, 1 ಟೀ ಸ್ಪೂನ್ ಜೀರಿಗೆ, 1/4 ಟೀ ಸ್ಪೂನ್ ಮೆಂತೆ ಮತ್ತು ಚಕ್ಕೆ ಲವಂಗ ಒಟ್ಟಿಗೆ ಹುರ್ಕೊಳ್ಳೋಣ. ನಿಮ್ಮಲ್ಲಿ ಪೇಟೆಯಿಂದ ತಂದಿದ್ದು ಅಥವಾ ಮನೇಲಿ ಮಾಡಿದ್ದು ಸಾಂಬಾರು ಪುಡಿ ಇಲ್ಲ ಅಂದರೆ ಈ ರೀತಿ ಹುರ್ಕೊಂಡು ಮಾಡಿದರೆ ಇದರಲ್ಲಿ ಇನ್ನೂ ಘಮ ಬರುತ್ತೆ, ತುಂಬಾ ರುಚಿಯಾಗುತ್ತೆ. ಕೊತ್ತಂಬರಿ ಬೀಜ ಎಲ್ಲ ಚಟಪಟ ಆಗೋ ತನಕ ಲೋ ಫ್ಲೇಮ್ನಲ್ಲಿ ಇದನ್ನು ಹುರ್ಕೊಳ್ಬೇಕು. ನೋಡಿ, ಚಟಪಟ ಆಗ್ತಾ ಇದೆ. ಲವಂಗ ಸಹ ಚಟಪಟ ಆಯಿತು. ಸ್ಟೋವ್ ಆಫ್ ಮಾಡಿ ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ಳೋಣ. ನಂತರ ಇದಕ್ಕೆ ತೆಂಗಿನ ತುರಿ, ಮೆಣಸಿನ ಪುಡಿ, ಹುಣಸೆ ಹಣ್ಣು ಹಾಕ್ಕೊಳ್ರಿ. ಇದನ್ನು ನುಣ್ಣಗೆ ರುಬ್ಕೊಂಡು ಬರೋಣ. ಈ ರೀತಿ ನುಣ್ಣಗೆ ರುಬ್ಕೊಳ್ರಿ. ಕುಕ್ಕರ್ ಪ್ರೆಷರ್ ಇಳಿದಿದೆ, ಲಿಡ್ ಓಪನ್ ಮಾಡೋಣ. ನೋಡಿ, ಎಷ್ಟು ಚೆನ್ನಾಗಿ ಬೇಳೆ ಮತ್ತು ಹೋಳು ಬೆಂದಿದೆ. ತೊಗರಿ ಬೇಳೆಯನ್ನು 15 ನಿಮಿಷ ಮೊದಲೇ ನೆನೆಸಿಟ್ಕೊಂಡ್ರೆ ಈ ರೀತಿ ಬೇಳೆ ಮತ್ತು ಹೋಳನ್ನು ಒಟ್ಟಿಗೆ ನಾವು ಬೇಯಿಸ್ಕೊಳ್ಬೋದು. ಎರಡನ್ನೂ ಒಟ್ಟಿಗೆ ಇಟ್ಟಿದ್ದೆ ನಾನು. ಸೊ ಇದಕ್ಕೆ ಮಸಾಲೆ ಸೇರಿಸೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲೇ ನಾವು ಒಂದು ಸ್ವಲ್ಪ ಸೇರಿಸ್ಕೊಂಡಿದ್ವಲ್ಲ, ಆದ್ದರಿಂದ ಸ್ವಲ್ಪ ಕಡಿಮೆ ಹಾಕ್ಕೊಳ್ರಿ. ಈ ಮತ್ತೆ ಒಂದು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ, ಇದು ಆಪ್ಷನಲ್ಲು. ಸಾಂಬಾರು ಸ್ವಲ್ಪ ದಪ್ಪ ಕಾಣ್ತಾ ಇದೆ, ಇದಕ್ಕೆ ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ಈ ರೀತಿ ಇದ್ದರೆ ಸಾಕು. ಸೊ ಇದಕ್ಕೊಂದು ಒಗ್ಗರಣೆ ಮಾಡೋಣ. ಒಗ್ಗರಣೆ ಸೌಟಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ಟೋವ್ ಆನ್ ಮಾಡ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಕಾಯಲಿ. ಎಣ್ಣೆ ಸ್ವಲ್ಪ ಕಾದಿದೆ. ಫ್ಲೇವರಿಗೊಂದು ಒಣ ಮೆಣಸು, ಸಾಸಿವೆ ಕಾಳು ಹಾಕ್ಕೊಳ್ರಿ. ಸಾಸಿವೆ ಕಾಳು ಚಟಪಟ ಆಗ್ತಾಯಿದೆ. ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ರಿ, ಇದರಿಂದ ಹೊಟ್ಟೆ ಉಬ್ಬರ ಬರುವುದಿಲ್ಲ.
ಹಿಂಗೆ ಬೇಡ ಅಂದರೆ 2 ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ಕೊಳ್ರಿ. ಒಗ್ಗರಣೆ ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಚಟಪಟ ಆಗ್ತಾ ಇದೆ. ಈಗ ಒಗ್ಗರಣೆಯನ್ನು ಸಾಂಬಾರಿಗೆ ಹಾಕೋಣ. ಸ್ಟವ್ ಆನ್ ಮಾಡ್ತಾ ಇದ್ದೀನಿ. ಈಗ ಒಂದು ವಿಷಲ್ ಕೂಗಿಸ್ಬೇಕು, ಹೈ ಫ್ಲೇಮ್ ಇರಲಿ. ಒಂದು ವಿಷಲ್ ಕೂಗಿದೆ, ಇಷ್ಟು ಸಾಕು. ಸ್ಟವ್ ಆಫ್ ಮಾಡೋಣ. ಫ್ರೆಂಡ್ಸ್, ಈಗ ಸಾಂಬಾರು ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನಕ್ಕೆ ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ. ನೀವು ಸಹ ಇದನ್ನು ಒಮ್ಮೆ ಮಾಡಿ ನೋಡಿ, ಹೇಗಾಗಿದೆ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತು ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you so much. Take care. Bye bye.